ಭುಗಿಲೆದ್ದ BJP ಭಿನ್ನರ ರೋಷಾಗ್ನಿ, Vijayendra ವಿರುದ್ಧ ನಾಯಕರು ಉಗುಳಿದ್ರು ಬೆಂಕಿ. ಕರ್ನಾಟಕ BJP ಯು ಈಗ ಸರಿಯಾಗದೇ ಇರುವ ಸ್ಥಿತಿಗೆ ಬಂದು ತಲುಪಿದೆ. ಬಿವೈ Vijayendra ರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲು ಶಾಸಕ Basanagouda Patil, Ramesh Jarkiholi ಟೀಮ್ಗೆ ಈಗ ಆನೆ ಬಲ ಬಂದಿದೆ. ಸಂಸದ Sudhakar ಯುದ್ಧವನ್ನೇ ಸಾರಿದ್ದಾರೆ. ಬಿವೈ Vijayendra ಕೂಲ್ ಕೂಲ್ ಆಗಿಯೇ ಉತ್ತರಿಸಿದ್ದಾರೆ. BJP ಪಕ್ಷವು ಶಿಸ್ತಿನ ಪಕ್ಷವಾಗಿತ್ತು. ಆದರೆ Vijayendra ಅಧ್ಯಕ್ಷರಾದ ಬಳಿಕ ಒಳಗೊಳಗೆ ಬುಸುಗುಡುತ್ತಿದ್ದ ಅಸಮಾಧಾನದ ಹೊಗೆ ಈಗ ಸ್ಫೋಟಗೊಂಡಿದೆ. Vijayendra ವಿರುದ್ಧ ಬಹಿರಂಗವಾಗಿ ವಾಗ್ದಾಳಿ, ಟೀಕಾ ಪ್ರಹಾರ ನಡೆಸುವ ಮೂಲಕ ಕೆಳಗಿಳಿಸುವ ಎಲ್ಲಾ ಸ್ಕೆಚ್ ಹಾಕಲಾಗಿದೆ. ಯತ್ನಾಳ್ ಅಂಡ್ ಟೀಮ್ Vijayendra ಕೆಳಗಿಳಿಸಬೇಕೆಂಬ ಹಠ ತೊಟ್ಟಿದೆ. ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ, ಶ್ರೀರಾಮುಲು, Ramesh Jarkiholi, ಡಾಕ್ಟರ್ ಕೆ Sudhakar ಸೇರಿದಂತೆ ಭಿನ್ನರು ಒಂದಾಗಿದ್ದಾರೆ. Vijayendra ಪರ ಕೆಲವರು ಬ್ಯಾಟಿಂಗ್ ಮಾಡುತ್ತಿದ್ರೂ ಆರಂಭದಲ್ಲಿ ಇದ್ದ ಬೆಂಬಲ ಈಗ ಇಲ್ಲ. B.S. Yediyurappa ನವರು ಏನು ಮಾಡುತ್ತಾರೆ ಎಂಬುದೇ ಈಗ ಎಲ್ಲರ ಚಿತ್ತ ನೆಟ್ಟಿರುವುದು. ಏಕೆಂದರೆ ಕರ್ನಾಟಕದಲ್ಲಿ ಇಲ್ಲದ BJP ಗೆ ಬೂಸ್ಟ್ ನೀಡಿದ್ದೇ ಯಡಿಯೂರಪ್ಪ ಹೋರಾಟ, ಪ್ರತಿಭಟನೆ, ಕಾರ್ಯವೈಖರಿ ಹಾಗೂ ಮಾತಿನ ಶೈಲಿ. ರಾಜಾಹುಲಿಗೆ ವಯಸ್ಸಾಗಿದ್ರೂ ತಂತ್ರಗಾರಿಕೆ ರೂಪಿಸುವುದರಲ್ಲಿ ನಿಪುಣರು. ಆದರೆ Vijayendra ವಿರುದ್ಧ ಭುಗಿಲೆದ್ದಿರುವ ಆಕ್ರೋಶ BJP High Command ಗೆ ತಲೆಬಿಸಿಗೆ ಕಾರಣವಾಗಿದೆ. ಎಷ್ಟೇ ಸಮಾಧಾನಪಡಿಸಲು ಯತ್ನಿಸಿದ್ರೂ ಭಿನ್ನರ ಸಿಟ್ಟು ಕಡಿಮೆಯಾಗುತ್ತಿಲ್ಲ. ರಾಜ್ಯದಲ್ಲಂತೂ ಈ ಸಮಸ್ಯೆ ಬಗೆಹರುವ ಕಾಲ ಮುಗಿದು ಹೋಗಿದೆ. ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಸಚಿವ ಅಮಿತ್ ಶಾ, ಜೆಪಿ ನಡ್ಡಾ ಅವರು ದೆಹಲಿ ಚುನಾವಣೆಯಲ್ಲಿ ಬ್ಯುಸಿ ಇದ್ದು ಮುಗಿದ ಬಳಿಕ ಇತ್ತ ಗಮನ ಹರಿಸುವ ಸಾಧ್ಯತೆ ಹೆಚ್ಚಿದೆ. BJP ಅಸಮಾಧಾನ ಸ್ಫೋಟ ತಣ್ಣಗಾಗುವಂತೆ ಕಾಣುತ್ತಿಲ್ಲ. ಯಾವ ಸ್ವರೂಪಕ್ಕೆ ಹೋಗುತ್ತದೆ? BJP ಯೇ ಹೋಳಾಗುತ್ತದೆಯೇ? ಮೂರನೇ ಪರ್ಯಾಯ ಶಕ್ತಿಗೆ ವೇದಿಕೆ ಸಜ್ಜುಗೊಳಿಸಲಾಗುತ್ತದೆಯಾ ಎಂಬ ಅನುಮಾನವೂ ಕಾಡುತ್ತಿದೆ.